Welcome to One Click Kannada. ಶಿಕ್ಷಣ ಅತ್ಯಗತ್ಯ, ಮನೋರಂಜನೆ ಅಗತ್ಯ.
ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಅಂತಂದರೆ ಚಿತ್ರ ಕಂಡ್ಕಂಡು ತರಕಾರಿ ಹೆಸರು ಅಂತಂದೇಳಿ guess ಮಾಡ್ಕ. ಯಾರೆಲ್ಲ ನನ್ನ ಚಾನೆಲ್ನ ಫಸ್ಟ್ ಟೈಮ್ ಕಾಣ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದ್ರೆ ವಿಡಿಯೋ ಶುರು ಆತ್ತೀಗ. ಇಲ್ಲಿಪ್ಪು ಚಿತ್ರನ ಸರಿಯಾಗಿ ಕಂಡ್ಕಂಡೆ ತರಕಾರಿ ಹೆಸರು ಅಂತಂದೇಳಿ ಕಂಡು ಹಿಡೀನಿ. ಯಾರಿಗೆಲ್ಲ ಉತ್ತರ ಗೊತ್ತಿತ್ತು ಕಮೆಂಟ್ಸಂಗೆ ಬರೀನಿ. ಸರಿಯಾದ ಉತ್ತರ ಅಂತಂದರೆ ಗಜ್ಜರಿ. ಇದು ಸ್ವಲ್ಪ ಜಾಸ್ತಿ ಕಷ್ಟ ಇತ್ತು. ಸರಿ ಚಿತ್ರ ಕಂಡ್ಕಂಡ್ರೆ ನಿಮ್ಗೆ ಉತ್ತರ ಅಂತಂದೇಳಿ ಗೊತ್ತಾತು. ಯಾರಿಗೆಲ್ಲ ಉತ್ತರ ಗೊತ್ತಿತ್ತು ಕಮೆಂಟ್ಸಂಗೆ ಬರೀನಿ. ಎಲೆಕೋಸು ಸರಿಯಾದ ಉತ್ತರ. ಇದಂತೂ ಮಸ್ತ್ ಈಸಿ ಇತ್ತು ಅನ್ಸುತ್ತೆ. ಹೆಚ್ಚಿನರಿಗೆ ಚಿತ್ರ ಕಂಡ್ರೆ ಕೂಡ ಉತ್ತರ ಗೊತ್ತಾಗಿರ್ಲಕ್ಕ. ಯಾರಿಗೆಲ್ಲ ಉತ್ತರ ಗೊತ್ತಿತ್ತು ಕಾಂಬ ಕಮೆಂಟ್ಸಂಗೆ ಬರೀನಿ. ತರಕಾರಿ ಹೆಸರು ಅಂತಂದರೆ ಬೆಂಡೆಕಾಯಿ. ಈ ಚಿತ್ರದಂಗೆ ಎರಡು ಇಂಗ್ಲೀಷ್ ಪದ ಸೇರ್ರೆ ಒಂದು ತರಕಾರಿ ಹೆಸರಾತ್. ಯಾರಿಗೆಲ್ಲ ಉತ್ತರ ಗೊತ್ತಿತ್ತು ಕಮೆಂಟ್ಸಂಗೆ ಬರೀನಿ. ಶುಂಠಿ ಸರಿಯಾದ ಉತ್ತರ. ಇದಂತೂ ಮಸ್ತ್ ಕಷ್ಟದ ಪ್ರಶ್ನೆ. ಚಿತ್ರನ ಸರಿಯಾಗಿ ಕಂಡ್ಕೊಂಡ್ರೆ ನಿಮ್ಗೆ ಉತ್ತರ ಗೊತ್ತತ್ತು. ಸರಿಯಾಗಿ ಅಬ್ಸರ್ವ್ ಮಾಡಿ ಆನ್ಸರ್ ಅಂತಂದೇಳಿ ಕಂಡಿಡೀನಿ ಕಾಂಬ. ಸರಿಯಾದ ತರಕಾರಿ ಅಂತಂದರೆ ಕಂದುಬೇರು. ಇಂಗ್ಲೀಷ್ ಹಂಗದನ್ನು ಬೀಟ್ರೋಟ್ ಅಂದೇಳಿ ಕರೀತಾರೆ.
Thanks for watching. Please subscribe, like, share and comment.